ಹುತಾತ್ಮ ಯೋಧ ಮಂಡ್ಯದ ಗುರು ಅವರ ಪತ್ನಿ ಕಲಾವತಿ ಅವರು ಲೋಕಸಭಾ ಚುನಾವಣೆ ಕಣಕ್ಕೆ ಇಳಿಸುವ ಸಂಭವ ಇದೆ. ಸುಮಲತಾ ಅಂಬರೀಶ್, Nikhil Kumaraswamy ಅವರ ನಡುವೆ ಚುನಾವಣಾ ಪೂರ್ವವೇ ರಾಜಕೀಯ ಗುದ್ದಾಟ ಪ್ರಾರಂಭವಾಗಿ ಮಂಡ್ಯದ ರಾಜಕೀಯ ಕಳೆ ಕಟ್ಟಿರುವ ಈ ಹೊತ್ತಿನಲ್ಲಿ ಗುರು ಪತ್ನಿ ಕಲಾವತಿ ಅವರ ಎಂಟ್ರಿ ಮಂಡ್ಯ ರಾಜಕೀಯವನ್ನ ಇನ್ನಷ್ಟು ಕುತೂಹಲಗೊಳಿಸಿದೆ. ಕಲಾವತಿ ಅವರು bsp ಪಕ್ಷದಿಂದ ಚುನಾವಣೆಗೆ ಸ್ಪರ್ಧಿಸುವ ಸಾಧ್ಯತೆ ಇದೆ. ಸಾಮಾಜಿಕ ಹೋರಾಟಗಾರ ದ್ವಾರಕನಾಥ್ ಅವರು ಕಲಾವತಿ ಅವರನ್ನ bsp ಕಣಕ್ಕೆ ಇಳಿಸಬೇಕು ಎಂದು bsp ರಾಜ್ಯಾಧ್ಯಕ್ಷರಿಗೆ ಪತ್ರವನ್ನ ಬರೆದಿದ್ದಾರೆ. ಕಲಾವತಿ ಅವರಿಗೆ ಟಿಕೆಟ್ ನೀಡಿದಲ್ಲಿ ಹಿಂದುಳಿದ ಮಡಿವಾಳ ಸಮುದಾಯಕ್ಕೆ ಆದ್ಯತೆ ನೀಡಿದಂತಾಗುತ್ತದೆ. ಅಲ್ಲದೆ ಮಂಡ್ಯದಾದ್ಯಂತ ಹುತಾತ್ಮ ಗುರು ಅವರ ಬಗೆಗೆ ಸಿಂಪತಿ ಇದ್ದು ಮತಗಳಾಗಿ ಪರಿವರ್ತನೆ ಆಗುತ್ತದೆ. ಮುಖ್ಯವಾಗಿ ಹುತಾತ್ಮ ಯೋಧನ ಪತ್ನಿಗೆ ರಾಜಕೀಯ ಅವಕಾಶ ಕೊಡಿಸಿದಂತಾಗುತ್ತದೆ ಎಂಬುದು bsp ಚಿಂತನೆಯಾಗಿದೆ. ಚುನಾವಣೆಗೆ ಸ್ಪರ್ಧಿಸುವ ಬಗ್ಗೆ ಕಲಾವತಿ ಅವರು ಯಾವುದೇ ಪ್ರತಿಕ್ರಿಯೆಯನ್ನ ಇನ್ನೂ ನೀಡಿಲ್ಲ. ಆದರೆ ಅವರನ್ನ ಈಗಾಗಲೇ ಚುನಾವಣೆಗೆ ಸ್ಪರ್ಧಿಸುವಂತೆ ಮನವಿಯನ್ನ ಮಾಡಲಾಗಿದೆ. ಸರ್ಕಾರದಿಂದ ನೌಕರಿಯ ಭರವಸೆಯನ್ನ ಪಡೆದಿರುವ ಅವರು ಚುನಾವಣೆ ಅಖಾಡಕ್ಕೆ ಇಳಿದು ಅದನ್ನು ಕಳೆದುಕೊಳ್ಳುತ್ತಾರಾ ಅಥವಾ ಚುನಾವಣೆ ಎದುರಿಸುತ್ತಾರಾ ಎಂಬುದನ್ನ ಕಾದು ನೋಡಬೇಕಾಗಿದೆ. ಸುಮಲತಾ ಅಂಬರೀಶ್ ಅವರಿಂದಾಗಿ ಈಗಾಗಲೇ ಮಂಡ್ಯದ ರಾಜಕೀಯ ಕಣ ರಂಗೇರಿದೆ. ಸುಮಲತಾ ಅವರಿಗೆ congress ಟಿಕೆಟ್ ಬಹುತೇಕ ತಪ್ಪಿದ್ದು jds ನ Nikhil Kumaraswamy ಎದುರು ಪಕ್ಷೇತರರಾಗಿ ಸ್ಪರ್ಧಿಸುವ ಸಾಧ್ಯತೆ ಇದೆ. ಈಗ ಕಲಾವತಿ ಅವರು ಕೂಡ ಕಣಕ್ಕಿಳಿಯುವ ಮೂಲಕ ರಾಜಕೀಯ ಇನ್ನೂ ರಂಗೇರಿದಂತಾಗಿದೆ. ಬಿಜೆಪಿ ಪಕ್ಷವು ಸುಮಲತಾ ಅಂಬರೀಶ್ ಅವರನ್ನ ಸೆಳೆಯುವ ಸಾಧ್ಯತೆ ಇದ್ದು ಸುಮಲತಾ ಅವರು ಬಿಜೆಪಿಯಿಂದ ಚುನಾವಣೆ ಎದುರಿಸುತ್ತಾರಾ ಎಂಬುದನ್ನ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ.